ರಾಜ್ಯ ಮಟ್ಟದಲ್ಲಿ ಒಂದು ಯುವ ಮೋರ್ಚಾದಲ್ಲಿ ಒಂದು ಹುದ್ದೆಯನ್ನು ಪಡ್ಕೊಂಡವರು ಸುನಿಲ್ ಕುಮಾರ್ ಅವರ ಬಳಿಕ ರಾಜ್ಯ ಮಟ್ಟದಲ್ಲಿ ನೀವೇ.
ಸುನಿಲ್ ಕುಮಾರ್ ಅಂತ ಒಬ್ಬ ಯಂಗ್ ಲೀಡರ್ ಅನ್ನ 28ನೇ ವರ್ಷಕ್ಕೆ MLA ಮಾಡಿದಂತ ಪಕ್ಷ ನಮ್ದು. ಆ ಎಕ್ಸಾಮ್ ಅನ್ನು ಬಂಕ್ ಮಾಡಿ ನಾನು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ನೆನಪು ನನಗಿದೆ.
ರಾಜಕೀಯದಲ್ಲಿ ಯುವಕರಿಗೆ ಸೂಕ್ತವಾದ ಪ್ರಾತಿನಿಧ್ಯ ಸಿಕ್ಕಿಲ್ಲ ಅನ್ನುವಂತ ಅಪಸ್ವರವಿದೆ.
2014ರ ಹಿಂದಿನ ಭಾರತ ಹೇಗಿತ್ತು, ನರೇಂದ್ರ ಮೋದಿ ಆಡಳಿತ ಬಂದ ನಂತರ ಭಾರತ ಹೇಗಿತ್ತು, ಇಡೀ ದೇಶ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಭಾರತಕ್ಕೊಂದು ಗೌರವ ಸಿಕ್ಕಿದೆ. ಯಾವುದೋ ಒಂದು ಚುನಾವಣೆ ಎದುರಿಸಬೇಕು ಅಂತ ಯುವ ಮೋರ್ಚಾವನ್ನು ಕಟ್ಟೋದಲ್ಲ. ಯುವ ಮೋರ್ಚಾ ಕಾರ್ಯಕರ್ತರು ಯಾರನ್ನೋ ಚುನಾವಣೆಯಲ್ಲಿ ನಿಲ್ಲಿಸಬೇಕು, ಯಾರನ್ನೋ ಚುನಾವಣೆ ಸೋಲಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಯುವ ಮೋರ್ಚಾವನ್ನು ಕಟ್ಟೋದಲ್ವೇ ಅಲ್ಲ. ನಾವು ಯುವ ಮೋರ್ಚಾವನ್ನು ಕಟ್ಟೋದು ಈ ದೇಶ ಸುಭದ್ರವಾಗಿರಬೇಕು, ಈ ದೇಶ ಸಮೃದ್ಧವಾಗಿರಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ, ಈ ದೇಶದ ಬಗ್ಗೆ ಅಭಿಮಾನ ಹುಟ್ಟಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾವು ಯುವಕರನ್ನು ತಯಾರಿ ಮಾಡ್ತೀವಿ. ಬರೀ ಚರಕ ಸೂತ್ರದಿಂದ ನಮಗೆ ಸ್ವತಂತ್ರ ಬಂತು ಅಂತ ಹೇಳಿ ಕೈ ತೊಳೆದುಕೊಳ್ಳೋದಿಲ್ಲ ನಾವು. ನಾವು ಈ ದೇಶದ ಬಗ್ಗೆ ಅಭಿಮಾನ ಹುಟ್ಟಿಸಬೇಕು, ಈ ದೇಶದ ಬಗ್ಗೆ ಗೌರವ ಹುಟ್ಟಿಸಬೇಕು. ಮತ್ತು ಯುವ ಮೋರ್ಚಾಕ್ಕೆ ಮುಂದಿನ ಜನರೇಷನ್ಗೆ ನಾವೇಗೋ ನಮ್ಮದು ಜೀವನ ಕಳೀತದೆ. ಈ 5 ವರ್ಷ ನರೇಂದ್ರ ಮೋದಿ ಅವರ ಆಡಳಿತ ಇರ್ತದೆ, ಇನ್ನೊಂದು 5 ವರ್ಷ, ಇನ್ನೊಂದು 20 ವರ್ಷ ಯೋಗ್ಯರು ಬರ್ತಾರೆ. ಮುಂದೇನು ಮುಂದೇನು ಅಂತ ಹೇಳುವ ಕ್ವಶನ್ ಬಂದಾಗ ಖಂಡಿತವಾಗಿಯೂ ಕೂಡ ಈ ದೇಶ ಸಂಸ್ಕೃತಿ ಉಳಿಬೇಕು, ಅದಕ್ಕೋಸ್ಕರ ಯುವ ಮೋರ್ಚಾ ಇದೆ. ಈ ದೇಶದ ಪರಂಪರೆ ಉಳಿಬೇಕು, ಅದಕ್ಕೋಸ್ಕರ ಇವತ್ತು ಯುವ ಮೋರ್ಚಾ ಕೆಲಸ ಮಾಡ್ತಿದೆ. ಮುಂದಿನ ಪೀಳಿಗೆಗೆ ಭವ್ಯ ಭಾರತವನ್ನ, ಸದೃಢ ಭಾರತವನ್ನ ಕೊಡುವಂತಹ ಒಂದು ದೊಡ್ಡ ಸಂಕಲ್ಪ ನಮ್ದಿದೆ.
News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಚುಟುಕು ಸಂದರ್ಶನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇಂದು ನಮ್ಮೊಂದಿಗೆ BJP ಯುವ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ವಿಖ್ಯಾತ್ ಶೆಟ್ಟಿ ಅವರಿದ್ದಾರೆ. ಇವರು ಈ ಹಿಂದೆ ಕಾರ್ಕಳ BJP ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ, ಅಧ್ಯಕ್ಷರಾಗಿ, ಆ ಬಳಿಕ ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಸುಮಾರು 15 ವರ್ಷಗಳಿಂದ ಪಕ್ಷದ ವಿವಿಧ ಹಂತಗಳಲ್ಲಿ ವಿವಿಧ ಜವಾಬ್ದಾರಿಗಳನ್ನು ನಿಭಾಯಿಸಿಕೊಂಡು ಬಂದು ಇದೀಗ ರಾಜ್ಯ ಮಟ್ಟದ ಹುದ್ದೆಗೇರಿದ್ದಾರೆ. ಬನ್ನಿ, ಇವರೊಂದಿಗೆ ಪ್ರಸಕ್ತ ರಾಜಕೀಯ ವಿದ್ಯಮಾನ ಮತ್ತು ರಾಜಕೀಯದಲ್ಲಿ ಯುವ ಜನತೆ ಈ ಕುರಿತು ಮಾತಾಡ್ಕೊಂಡು ಬರೋಣ. ನಮಸ್ತೆ ಸರ್.
ನಮಸ್ತೆ.
ನಮ್ಮ ಈ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಹಾಗೆ ನಿಮಗೆ ಕಂಗ್ರ್ಯಾಚುಲೇಷನ್ಸ್, ರಾಜ್ಯ ಮಟ್ಟದ ಹುದ್ದೆಗೇರಿದ್ದೀರಿ. ಅದೇ ಪಕ್ಷದಲ್ಲಿ ವಿವಿಧ ಹಂತದಲ್ಲಿ, ಮುಖ್ಯವಾಗಿ ಯುವ ಮೋರ್ಚಾದಲ್ಲಿ ವಿವಿಧ ಹಂತಗಳಲ್ಲಿ ವಿವಿಧ ರೀತಿಯ ಜವಾಬ್ದಾರಿಗಳನ್ನು ಸಕ್ರಿಯವಾಗಿ ನಡೆಸಿಕೊಂಡು ಬಂದಿದ್ದೀರಿ. ಇದೀಗ ರಾಜ್ಯ ಮಟ್ಟದ ಹುದ್ದೆಯನ್ನೇರಿದ್ದೀರಿ. ತಮ್ಮ ರಾಜಕೀಯ ಜೀವನ ಹೇಗೆ ಪ್ರಾರಂಭವಾಯಿತು?
ನಾನು ಆರಂಭ ದಿವಸಗಳಲ್ಲಿ ರಾಜಕೀಯಕ್ಕೆ ಬರಬೇಕು ಅಂತ ಯೋಚನೆ ಮಾಡಿದವನು ಕೂಡ ಅಲ್ಲ. ನಾನು ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ತಾಲೂಕು ಸಂಚಾಲಕನಾಗಿ ಕೆಲಸ ಮಾಡಿದವನು. ಒಂದು ರೀತಿ ಮನೆಯಲ್ಲಿ ರಾಷ್ಟ್ರೀಯತೆ ಭಾವನೆ ಇದ್ದ ಕಾರಣಕ್ಕೋಸ್ಕರ ಮನೆಯಲ್ಲಿ ನಾವು ಬಾಲ್ಯದಿಂದಲೂ ಬೆಳೆದು ಬಂದ ಪರಿಸರ ಆ ಥರ ಇತ್ತು. ನನ್ನ ತಂದೆಯವರು ಈ ಎಮರ್ಜೆನ್ಸಿ ಕಾಲದಲ್ಲಿ ನಡೆದಂಥ ಘಟನಾವಳಿಗಳನ್ನು ಹೇಳ್ತಾ ಹೇಳ್ತಾ ನಾವು ಬೆಳೆದವರು. ಆ ರೀತಿ ಒಂದು ರಾಷ್ಟ್ರೀಯತೆ ಚಿಂತನೆ ಮೊದಲಿಂದನೂ ಇತ್ತು. ವಿದ್ಯಾರ್ಥಿ ಪರಿಷತ್ನ ಅಲ್ಲಿ ಕೆಲಸ ಮಾಡಿದ ನಂತರ ನಾನು ಕಾಲೇಜಿನ ಸ್ಟೂಡೆಂಟ್ ಯೂನಿಯನ್ಗೆ ಕಂಟೆಸ್ಟ್ ಮಾಡಿದ್ದೆ. ಆ ಕಂಟೆಸ್ಟ್ ಮಾಡುವಾಗ ಚುನಾವಣೆಯಲ್ಲಿ ಗೆದ್ದು ವಿದ್ಯಾರ್ಥಿ ಸಂಘ ನಾಯಕದ ಅಧ್ಯಕ್ಷನಾಗಿದ್ದೆ. ಆವಾಗಲೂ ಕೂಡ ಅನೇಕ ಹೋರಾಟಗಳನ್ನು ಮಾಡಿದ್ದೆ. ಉದಾಹರಣೆಗೆ ಭಯೋತ್ಪಾದಕ ಸಂಘಟನೆ, ಆ ಟೈಮಲ್ಲಿ ಇದ್ದಂಥ KFD ಸಂಘಟನೆ ವಿರುದ್ಧ ಹೋರಾಟಗಳಿರ್ಬೋದು, ಕರಪ್ಷನ್ ವಿರುದ್ಧ ಅಣ್ಣಾ ಹಜಾರೆ ಮಾಡಿರುವಂಥ ಹೋರಾಟದಲ್ಲಿ ನಾವು ಧ್ವನಿಗೂಡಿಸುವಂಥ ಹೋರಾಟಗಳಿರ್ಬೋದು, ಸಿಮಿ ಸಂಘಟನೆ ವಿರುದ್ಧ ಹೋರಾಟ ಆಗಿರ್ಬೋದು, ಇಂಥ ಭಯೋತ್ಪಾದನೆ ಚಟುವಟಿಕೆಗಳ ವಿರುದ್ಧ ಹೋರಾಟಗಳನ್ನು ಆ ಕಾಲೇಜ್ ದಿವಸಗಳಲ್ಲೂ ಕೂಡ ನಾವು ಮಾಡ್ತಾ ಇದ್ವಿ. ಆ ನಂತರ ನನಗೆ ಸುನೀಲ್ ಕುಮಾರ್ರ ಒಂದು ಕಾರ್ಯವೈಖರಿ ಅತ್ಯಂತ ಖುಷಿಯನ್ನು ಕೊಡ್ತು. ಸುನೀಲ್ ಕುಮಾರ್ ಯಾವ ರೀತಿ ರಾಜಕಾರಣಿ ಅಂತ ಹೇಳಿದರೆ, ಯಾವತ್ತೂ ಕೂಡ ಅವರು ಇವತ್ತು ನಾಳೆಯ ಬಗ್ಗೆ ಯೋಚನೆ ಮಾಡೋರಲ್ಲ. ಅವರು ಇನ್ನು 15 ವರ್ಷಗಳ ನಂತರ ನನ್ನ ಕಾರ್ಕಳ ಹೇಗಿರಬೇಕು, ಇನ್ನು 20 ವರ್ಷಗಳ ನಂತರ ನನ್ನ ಕಾರ್ಕಳ ಹೇಗಿರಬೇಕು, ಆ ರೀತಿ ಯೋಚನೆ ಮಾಡ್ಕೊಂಡು ಕೆಲಸ ಮಾಡೋರು. ಅಂತ ಒಬ್ಬ ವಿಷನರಿ ಲೀಡರನ್ನು ನೋಡಿ ನಮಗೂ ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅನ್ನೋ ಹಿನ್ನೆಲೆಗೋಸ್ಕರ ನಾನು ಕೂಡ ರಾಜಕೀಯವನ್ನು ಪ್ರವೇಶ ಮಾಡಿದೆ.
ನೀವು ಮಾತಾಡುವಾಗ ಹೇಳಿದ್ರಿ ಸುನಿಲ್ ಕುಮಾರ್ ಅವರ ಕಾರ್ಯವೈಖರಿ ನಿಮ್ಗೆ ಪ್ರೇರಣೆ ಆಯ್ತಂತ. ಬಹುಶಃ ಕಾರ್ಕಳದಲ್ಲಿ ಇವತ್ತು ಕಾರ್ಕಳದ ರಾಜಕೀಯದಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಯುವ ಮೋರ್ಚಾದಲ್ಲಿ ಒಂದು ಹುದ್ದೆಯನ್ನು ಪಡ್ಕೊಂಡವರು ಸುನಿಲ್ ಕುಮಾರ್ ಅವರ ಬಳಿಕ ರಾಜ್ಯ ಮಟ್ಟದಲ್ಲಿ ನೀವೇ. ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಲ್ಲ, ನಾನು ಏಕಾಏಕಿ ರಾಜ್ಯ ಮಟ್ಟದ ಜವಾಬ್ದಾರಿಯನ್ನು ನಿಭಾಯಿಸಿದಂಥವಲ್ಲ. ನಾನು ಆರಂಭ ದಿವಸಗಳಲ್ಲಿ ಇದೇ ನಗರದಲ್ಲಿ ಯುವ ಮೋರ್ಚಾದ ಉಪಾಧ್ಯಕ್ಷನಾಗಿ ನಾನು 19ನೇ ವರ್ಷಕ್ಕೆ ಆವಾಗಿನ ಕಾಲೇಜಿನ ದಿವಸಗಳಲ್ಲಿ ನಾನು ಯುವ ಮೋರ್ಚಾದಲ್ಲಿ ಸಕ್ರಿಯವಾಗಿದ್ದೆ. ಆಗ ಸುನೀಲ್ ಕುಮಾರ್ ರಾಜ್ಯಾಧ್ಯಕ್ಷರಾಗಿದ್ದು ಯುವ ಮೋರ್ಚಾದ್ದು. ಆಗ ಅವ್ರು ಮಾಡುವಂಥ ಎಲ್ಲ ಪ್ರತಿಭಟನೆಗಳಲ್ಲಿ ನನ್ನ ಕಾಲೇಜಿಗೆ ಕ್ಲಾಸ್ಗಳನ್ನು ಬಂಕ್ ಮಾಡಿ ನಾನು ಅನೇಕ ಪ್ರತಿಭಟನೆಗಳಲ್ಲಿ ಭಾಗವಹಿಸಿದ್ದೆ ಆ ದಿವಸಗಳಲ್ಲಿ. ನಂತರ ಉಪಾಧ್ಯಕ್ಷನಾಗಿ ನಗರ ಅಧ್ಯಕ್ಷ ಆದೆ. ನಗರ ಅಧ್ಯಕ್ಷ ಆದ ನಂತರ ಅಂದರೆ ಹಂತ ಹಂತವಾಗಿ ಯುವ ಮೋರ್ಚಾದ ಜವಾಬ್ದಾರಿಗಳನ್ನು ನಿಭಾಯಿಸಿಕೊಂಡು ನಂತರ ಯುವ ಮೋರ್ಚಾದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಆದೆ. ಅದ ನಂತರ ಯುವ ಮೋರ್ಚಾದ ತಾಲೂಕು ಅಧ್ಯಕ್ಷ ಆದೆ ಸ್ವಲ್ಪ ಅವಧಿಗಳ ನಂತರ. ಆಮೇಲೆ ನಾನು ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ಆದೆ. ಜಿಲ್ಲಾಧ್ಯಕ್ಷ ಆದ ನಂತರ ನನಗೊಂದು ಒಳ್ಳೆಯ ಅವಕಾಶವನ್ನು ಪಾರ್ಟಿ ಕಲ್ಪಿಸಿಕೊಟ್ಟಿದೆ.
ಓಕೆ, ನೀವು ಹೇಳಿದ್ರೆ 19ನೇ ವಯಸ್ಸಿನಲ್ಲಿ ನೀವು ಈ ಒಂದು ಯುವ ಮೋರ್ಚಾಕ್ಕೆ ಸಕ್ರಿಯರಾಗಿ ಬಂದ್ರಿ ಅಂತ. 19ನೇ ವಯಸ್ಸು ಅಂತ ಹೇಳಿದ್ರೆ ಒಂದು ಪದವಿ ಶಿಕ್ಷಣ, ನಿಮ್ಮ ಶಿಕ್ಷಣ ರಾಜಕೀಯ ಈ ಎರಡು ಯಾವ ರೀತಿ ಇತ್ತು? ಇದಕ್ಕೆ ಮನೆಯವರು ಆಗಿರ್ಬೋದು, ರಾಜಕೀಯದಲ್ಲಿ ಯಾವ ರೀತಿಯ ಪ್ರೋತ್ಸಾಹ ಇತ್ತು ನಿಮ್ಗೆ?
ಇಲ್ಲ, ನನಗೆ ಮನೆಯಲ್ಲಿ, ನನ್ನ ಮನೆಯಲ್ಲಿ ನಾನು ಮೊದಲು ಹೇಳಿದಾಗೆ ಆ ವಿಚಾರಧಾರೆಯಲ್ಲಿ ಬೆಳ್ಕೊಂಡು ಬಂದವರು ನಾವೆಲ್ಲ ಕೂಡ. ನನ್ನ ತಂದೆಯ ತುಂಬ ಬೆಂಬಲದಿಂದ ನಾನು ಈ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯ ಆಯಿತು ಅಂತ ನಾನು ಹೇಳ್ತೀನಿ. ಆದರೆ ಶಿಕ್ಷಣನೂ ಕೂಡ ಎಲ್ಲೂ ಕೂಡ ಮೊಟಕುಗೊಳಿಸಲಿಲ್ಲ. ಆದರೆ ನಾನು MBA ಮಾಡ್ತಿರುವಾಗ ನಂಗೆ ನೆನಪಿದೆ, 2014ರಲ್ಲಿ ನಾನು ನನ್ನ ಫೈನಲ್ ಎಕ್ಸಾಮ್ ಇತ್ತು. ಆವಾಗ ನಾನು ಅದನ್ನು ಬಿಟ್ಟು ಆ ಎಕ್ಸಾಮನ್ನು ಇನ್ನೂ ಬರಿಬೋದು, ಆದರೆ ಈ ಎಲೆಕ್ಷನ್ ಸಿಗಲ್ಲ ಅಂತ ಹೇಳಿ ವರುಣ್ ಗಾಂಧಿ ಬಂದಿದ್ರು ಹೆಬ್ರಿಗೆ. ಆ ಎಕ್ಸಾಮನ್ನು ಬಂಕ್ ಮಾಡಿ ನಾನು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ನೆನಪು ನನಗಿದೆ. ಅದು ಬಂಕ್ ಮಾಡಿ ಇವತ್ತು ಕೂಡ ಎಕ್ಸಾಮನ್ನು ವಾಪಸ್ ಬರೀಲಿಕ್ಕೆ ಹೋಗಿಲ್ಲ ನಾನು. ರಾಜಕೀಯದಲ್ಲಿ ಕಂಟಿನ್ಯೂ ಆಗ್ತಾ ಹೋದೆ.
ಓಕೆ, ಸರಿ ಸರ್, ನಿಮ್ಮ ರಾಜಕೀಯದ ಏನು ನೀವು ಬಂದಂತ ವಿಚಾರಧಾರೆಗಳನ್ನು ನಮ್ಮೊಂದಿಗೆ ಹೇಳಿದ್ರಿ. ಯುವ ಮೋರ್ಚಾದ ಕಾರ್ಯವೇನು?
ನಾವು ಯುವ ಮೋರ್ಚಾದ ಕಾರ್ಯಕರ್ತರು ಯಾವುದೋ ಒಂದು ಚುನಾವಣೆ ಎದುರಿಸಬೇಕು ಅಂತ ಯುವ ಮೋರ್ಚಾವನ್ನು ಕಟ್ಟೋದಲ್ಲ. ಯುವ ಮೋರ್ಚಾದ ಕಾರ್ಯಕರ್ತರು ಯಾರನ್ನೋ ಚುನಾವಣೆಯಲ್ಲಿ ನಿಲ್ಲಿಸಬೇಕು, ಯಾರನ್ನೋ ಚುನಾವಣೆ ಸೋಲಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಯುವ ಮೋರ್ಚಾವನ್ನು ಕಟ್ಟೋದಲ್ವೇ ಅಲ್ಲ. ನಾವು ಯುವ ಮೋರ್ಚಾವನ್ನು ಕಟ್ಟೋದು ಈ ದೇಶ ಸುಭದ್ರವಾಗಿರಬೇಕು, ಈ ದೇಶ ಸಮೃದ್ಧವಾಗಿರಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ, ಈ ದೇಶದ ಬಗ್ಗೆ ಅಭಿಮಾನ ಹುಟ್ಟಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾವು ಯುವಕರನ್ನು ತಯಾರಿ ಮಾಡ್ತೀವಿ. ನಾವು ನಮ್ಮ ಕಾರ್ಯಕ್ರಮಗಳನ್ನು ಗಮನಿಸ್ಬೋದು, ನಾವು ಯಾವ ರೀತಿಯ ಕಾರ್ಯಕ್ರಮಗಳು ಮಾಡ್ತೀವಿ. ಇಲ್ಲೇ ಮೈದಾನದಲ್ಲಿ ದೇಶಕ್ಕಾಗಿ ನಾವು ಒಂದೊಂದು ಕಾರ್ಯಕ್ರಮ ನಡೆಯಿತು. ಆ ಕಾರ್ಯಕ್ರಮದಲ್ಲಿ ನಮಗೇನು ಚುನಾವಣೆಗೆ ದೊಡ್ಡ ಮಟ್ಟದಲ್ಲಿ ಲಾಭ ಆಗತ್ತೆ ಅಂತಲ್ಲ, ಚುನಾವಣೆಗೆ ಮತವಾಗಿ ಪರಿವರ್ತನೆ ಮಾಡಬೇಕು ಅಂತಲ್ಲ. ನಾವು ಕಾರ್ಯಕ್ರಮ ಮಾಡ್ತಿರೋದು ದೇಶದ ಬಗ್ಗೆ ಅಭಿಮಾನ ಹುಟ್ಟಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ನಾವು ಕಾರ್ಯಕ್ರಮವನ್ನು ಮಾರ್ಚ್ 23ಕ್ಕೆ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರ ಬಲಿದಾನ ದಿನವನ್ನು ಆಚರಿಸ್ತೀವಿ. ಯಾಕಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ಗೊತ್ತಿರಬೇಕು, ಅವರ ಬಲಿದಾನ ಎಂಥದ್ದು ಅಂತ ಗೊತ್ತಿರಬೇಕು. ನಾವು ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸ್ತೀವಿ. ನಾವು ಯುವ ಮೋರ್ಚಾದವರು ಅಗ್ನಿಪಥ್ನ ಕಾರ್ಯಕ್ರಮ ನರೇಂದ್ರ ಮೋದಿಯವರು ಯುವಕರನ್ನು ಸೇನೆಗೆ ಸೇರಿಸ್ಬೋದು ಅನ್ನುವಂಥ ಒಂದು ಕರೆಯನ್ನು ಕೊಟ್ಟರು. ಅಗ್ನಿಪಥ್ನ ಕಾರ್ಯಕ್ರಮವನ್ನು ಮಾಡ್ತೀವಿ. ಅಂದರೆ ಒಂದು ರೀತಿಯ ದೇಶಾಭಿಮಾನ ಹುಟ್ಟಿಸುವಂಥ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಬರೇ ಕಾಂಗ್ರೆಸ್ನವರ ರೀತಿ ವರ್ಷಕ್ಕೊಂದು ಕಾರ್ಯಕ್ರಮ, ಬರೀ ಚರಕ ಸೂತ್ರದಿಂದ ನಮಗೆ ಸ್ವಾತಂತ್ರ್ಯ ಬಂತು ಅಂತ ಹೇಳಿ ಕೈ ತೊಳೆದುಕೊಳ್ಳೋದಿಲ್ಲ ನಾವು. ನಾವು ಈ ದೇಶದ ಬಗ್ಗೆ ಅಭಿಮಾನ ಹುಟ್ಟಿಸಬೇಕು, ಈ ದೇಶದ ಬಗ್ಗೆ ಗೌರವ ಹುಟ್ಟಿಸಬೇಕು. ಮತ್ತು ಯುವ ಮೋರ್ಚಾಕ್ಕೆ ಮುಂದಿನ ಜನ್ರೇಷನ್ಗೆ ನಾವೇಗೋ ನಮ್ಮದು ಜೀವನ ಕಳೀತದೆ. ಈಗ 5 ವರ್ಷ ನರೇಂದ್ರ ಮೋದಿ ಅವರ ಆಡಳಿತ ಇರ್ತದೆ, ಇನ್ನೊಂದು 5 ವರ್ಷ, ಇನ್ನೊಂದು 20 ವರ್ಷ ಯೋಗ್ಯರು ಬರ್ತಾರೆ. ಮುಂದೇನು ಮುಂದೇನು ಅಂತ ಹೇಳುವ ಕ್ವಶನ್ ಬಂದಾಗ ಖಂಡಿತವಾಗಿಯೂ ಕೂಡ ಈ ದೇಶ ಸಂಸ್ಕೃತಿ ಉಳಿಯಬೇಕು, ಅದಕ್ಕೋಸ್ಕರ ಯುವ ಮೋರ್ಚಾ ಇದೆ. ಈ ದೇಶದ ಪರಂಪರೆ ಉಳಿಬೇಕು, ಅದಕ್ಕೋಸ್ಕರ ಇವತ್ತು ಯುವ ಮೋರ್ಚಾ ಕೆಲಸ ಮಾಡ್ತಿದೆ. ಮುಂದಿನ ಪೀಳಿಗೆಗೆ ಭವ್ಯ ಭಾರತವನ್ನು, ಸದೃಢ ಭಾರತವನ್ನು ಕೊಡುವಂತಹ ಒಂದು ದೊಡ್ಡ ದೊಡ್ಡ ಸಂಕಲ್ಪ ನಮ್ಮದಿದೆ. ಆದ ಹಿನ್ನೆಲೆಗೋಸ್ಕರ ನಾವು ಯುವ ಮೋರ್ಚಲ್ಲಿ ಕೆಲಸ ಮಾಡ್ತಿದ್ದೀವಿ. ಬರೀ ರಾಜಕಾರಣಕ್ಕೋಸ್ಕರ ನಾವು ಖಂಡಿತವಾಗಿ ಯುವ ಮೋರ್ಚಲ್ಲಿ ಕೆಲಸ ಮಾಡೋದಲ್ಲ.
ಓಕೆ ಸರ್, ನೀವು ಹೇಳುವ ಪ್ರಕಾರ ಯುವಕರು ದೇಶಕ್ಕಾಗಿ, ಯುವ ಮೋರ್ಚಾ ಅನ್ನುವಂಥದ್ದು ರಾಜಕೀಯ ಅಲ್ಲ, ಅದು ಸೆಕೆಂಡ್ರಿ ಅಂತ. ಓಕೆ, ಅದನ್ನು ಒಪ್ಕೊಳ್ಳೋಣ. ಬಟ್ ಆದ್ರೂ ರಾಜಕೀಯದಲ್ಲಿ ಯುವಕರಿಗೆ ಸೂಕ್ತವಾದ ಪ್ರಾತಿನಿಧ್ಯ ಸಿಕ್ಕಿಲ್ಲ ಅನ್ನುವಂಥ ಅಪಸ್ವರವಿದೆ. ಈ ಹಿನ್ನೆಲೆಯಲ್ಲಿ ನೀವು ಯುವಕರನ್ನು ರಾಜಕೀಯದತ್ತ ಸೆಳೆಯಲು ಯಾವ ರೀತಿಯ ಕಾರ್ಯತಂತ್ರ ರೂಪಿಸ್ತೀರಿ?
ಸೂಕ್ತ ಮನವಾದ ಸ್ಥಾನಮಾನ ಸಿಕ್ಕಿಲ್ಲ ಅಂತ ಹೇಳಿ ರಾಜಕೀಯದಲ್ಲಿ ನೀವು ಹೇಳಿ ನಾನು ನಂಬಲ್ಲ. ನಮ್ಮ ಪಕ್ಷದಲ್ಲಿ ಆ ರೀತಿ ಇಲ್ಲ. ನಮ್ಮ ಪಕ್ಷದಲ್ಲಿ ಈಗ ಪ್ರೆಸೆಂಟ್ ಆಗಿರುವಂಥ ಧೀರಜ್ ಮುನಿರಾಜ್ ಅಂತ ಸ್ಟೇಟ್ ನಮ್ಮ ರಾಜ್ಯ ಯುವ ಮೋರ್ಚಾ ಅಧ್ಯಕ್ಷರು, 31ನೇ ವರ್ಷದವರು, ಅವರು MLA ಮಾಡಿದ ನಮ್ಮ ಪಕ್ಷ. ತೇಜಸ್ವಿ ಅಂತ ಒಂದು ಯಂಗ್ ಹುಡುಗನನ್ನು ತಗೊಂಡು ರಾಷ್ಟ್ರೀಯ ಯುವ ಮೋರ್ಚಾ ಅಧ್ಯಕ್ಷ ಮಾಡಿದ್ರು, ಸಂಸದರು ಮಾಡಿರುವಂಥ ಪಕ್ಷ ನಮ್ಮದು. ಸುನೀಲ್ ಕುಮಾರ್ ಅಂತ ಒಬ್ಬ ಯಂಗ್ ಲೀಡರನ್ನು MLA ಮಾಡಿದಂಥ 28ನೇ ವರ್ಷಕ್ಕೆ MLA ಮಾಡಿದಂಥ ಪಕ್ಷ ನಮ್ಮದು. CT Ravi ಅಂತ ಒಂದು ABVP ಕಾರ್ಯಕರ್ತನ ಹೋಗಿ MLA ಮಾಡಿಸಿದಂಥ ಪಕ್ಷ ನಮ್ಮದು. ಈ ರೀತಿ ಹೇಳಬೇಕಾದ್ರೆ ಖಂಡಿತವಾಗಿ BJPಯಲ್ಲಿ ಆ ಕೊರತೆ ಏನಿಲ್ಲ. ಬೇರೆ ಪಕ್ಷದಲ್ಲಿ ಇರ್ಬೋದೇನೋ, ವಂಶಾಡಳಿತ ಮಾಡುವಂಥ ಪಕ್ಷದಲ್ಲಿ ಕೊರತೆಗಳಿರ್ಬೋದು. ನಮ್ಮ ಪಕ್ಷದಲ್ಲಿ ಖಂಡಿತವಾಗಿಯೂ ಇಲ್ಲ. ಸಿದ್ಧಾಂತಕ್ಕೆ ಯಾರು ಬದ್ಧರಾಗಿರ್ತಾರೋ ಅವರನ್ನು ಖಂಡಿತವಾಗಿಯೂ ಮೇಲೆತ್ತುವ ಕೆಲಸವನ್ನು ಈ ಪಾರ್ಟಿ ಮಾಡುತ್ತೆ.
ಓಕೆ ಸರ್, ಮುಂದಿನ ಪ್ರಶ್ನೆ ನಂದು, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಯುವಕರಿಗೆ ಎಷ್ಟು ಸ್ಥಾನಗಳ ನಿರೀಕ್ಷೆ ಇದೆ?
ಖಂಡಿತವಾಗ್ಲೂ ಅದು ನಮ್ಮ ಪಕ್ಷದ ಹಿರಿಯರು ಅದನ್ನು ಯೋಚನೆ ಮಾಡ್ತಾರೆ, ಅದರ ಡಿಸಿಷನ್ ಮಾಡ್ತಾರೆ. ಆಯಾಯ ಸೂಕ್ತ ಸ್ಥಳಗಳಲ್ಲಿ ಯಾರ್ಯಾರು ನಾವು ಹಾಕಬೇಕು ಅಂತ ಮಾಡ್ತಾರೆ. ಮತ್ತು ಖಂಡಿತವಾಗಿ ದೊಡ್ಡ ನಿರೀಕ್ಷೆ ಇದೆ ಯುವಕರಿಗೆ ಈ ಮುಂಬರುವ ಎಲೆಕ್ಷನ್ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಸ್ಥಾನ ಸಿಗುವಂಥ ಎಲ್ಲ ನಿರೀಕ್ಷೆಗಳು ನಮಗಿದೆ.
ಓಕೆ, ಕರ್ನಾಟಕದ ಚುನಾವಣೆಯಲ್ಲಿ ಯುವ ಮೋರ್ಚಾದ ಕಾರ್ಯದರ್ಶಿಯಾಗಿ ಯಾವ ಪಾತ್ರ ನಿಭಾಯಿಸುತ್ತೀರಿ?
ಪಕ್ಷ ಯಾವುದು ನಮಗೆ ಕಾರ್ಯಗಳನ್ನು ಕೊಡುತ್ತೋ ಅದನ್ನು ಖಂಡಿತವಾಗಿಯೂ ಸೂಕ್ತವಾಗಿ ನಿಭಾಯಿಸುವಂಥ ಧೈರ್ಯ ಮತ್ತು ವಿಶ್ವಾಸ ನಮಗಿದೆ. ನನಗೀಗ ಯುವ ಮೋರ್ಚಾದ ಕಾರ್ಯದರ್ಶಿಯಾಗಿ ಮಂಗಳೂರು ಮತ್ತು ಶಿವಮೊಗ್ಗದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದು ನಿಯುಕ್ತಿಯಾಗಿ ಒಂದು 2 ದಿವಸಗಳಾಯಿತು. ಖಂಡಿತವಾಗ್ಲೂ ನನಗೆ ಕೊಟ್ಟಂಥ ಜವಾಬ್ದಾರಿಗಳನ್ನು ಅಲ್ಲಿ ಓಡಾಟ ಮಾಡುವಂಥದ್ದು, ಯುವಕರನ್ನು, ಯುವ ಮನಸ್ಸುಗಳನ್ನು ಭಾಜಪದತ್ತ ಸೆಳೆಯುವಂಥ ಎಲ್ಲ ಪ್ರಯತ್ನಗಳನ್ನು ನಾನು ಖಂಡಿತವಾಗ್ಲೂ ಮಾಡಲಿಕ್ಕಿದ್ದೇನೆ.
ಪಕ್ಷದ ನಿರ್ಧಾರಕ್ಕೆ ಸದಾ ಸಿದ್ಧ ಅನ್ನುವಂತೆ.
ಖಂಡಿತ.
ಓಕೆ ಸರ್, ಯುವ ಮೋರ್ಚಾದ ಹೋರಾಟಗಳು ಹಿಂಸಾತ್ಮಕವಾಗಿರುತ್ತವೆ, ಜನರನ್ನು ಎತ್ತಿ ಕಟ್ಟುವಂತಹ ಕೆಲಸಗಳು ಯುವ ಮೋರ್ಚಾದಿಂದ ನಡೆಯುತ್ತದೆ ಎಂಬ ಆರೋಪಗಳು ಇದೆ. ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಖಂಡಿತವಾಗ್ಲೂ ಇಲ್ಲ. ಯುವ ಮೋರ್ಚಾ ಅಂಥದ್ದು ಯಾವ ಪ್ರತಿಭಟನೆ ಮಾಡಿಲ್ಲ. ನನಗೆ ನೀವು ಒಂದು ಎಕ್ಸಾಂಪಲ್ ಕೊಡಬೇಕು ಆ ಥರ ಹಿಂಸಾತ್ಮಕ ಮಾಡಿದಂಥ ಹೋರಾಟ. ಯುವ ಮೋರ್ಚಾ ಈ ದೇಶದ ರಕ್ಷಣೆಗೆ ಭದ್ರತೆಯನ್ನು ಆಗುವಾಗ ಆ ರೀತಿಯಲ್ಲಿ ಮಾತ್ರ ಯುವ ಮೋರ್ಚಾ ಪ್ರತಿಭಟನೆ ಮಾಡಿದೆ ಬಿಟ್ಟರೆ ಅಂಥ ಒಂದೇ ಒಂದು ಘಟನೆಗಳು ಹಿಂಸಾತ್ಮಕವಾಗಿ ಕಲ್ತೂರಾಟ ಮಾಡುವಂಥ ಘಟನೆಗಳು, ಅಲ್ಲಿ ಇನ್ನೊಬ್ಬರನ್ನ ಹೊಡೆಯುವಂಥ ಘಟನೆಗಳು ಯುವ ಮೋರ್ಚಾ ಎಲ್ಲೂ ಕೂಡ ಮಾಡಿಲ್ಲ. ಯುವ ಮೋರ್ಚಾ ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರೋ ವಿರೋಧಿಗಳು ಕೂಗಿದ್ರೆ ಯುವ ಮೋರ್ಚಾ ಪ್ರತಿಭಟನೆ ಮಾಡುತ್ತೆ.
ಓಕೆ,
ಕಾಶ್ಮೀರ ಲಾಲ್ ಚೌಕಿಗೆ ಲಾಲ್ ಚೌಕಲ್ಲಿ ನಮ್ಮ ದೇಶದ ಧ್ವಜ ಹಾರಾಡಬಾರ್ದು ಅನ್ನೋ ಘೋಷಣೆ ಯಾರು ಭಯೋತ್ಪಾದಕರು ಕೊಡ್ತಾರ ಆ ಸಮಯದಲ್ಲಿ ಯುವ ಮೋರ್ಚಾ ಹೋರಾಟ ಮಾಡುತ್ತೆ. ಅಂದರೆ ಈ ರೀತಿಯಲ್ಲಿ ಯುವ ಮೋರ್ಚಾ ಹೋರಾಟ ಮಾಡುತ್ತೆ ಹೊರತು ಯಾವತ್ತೂ ಕೂಡ ಹಿಂಸಾತ್ಮಕ ಹೋರಾಟಗಳು ಖಂಡಿತವಾಗಿ ಮಾಡಿದ ಉದಾಹರಣೆ ಇಲ್ಲ.
ಕರ್ನಾಟಕದ ಪ್ರಸಕ್ತ ಸನ್ನಿವೇಶದಲ್ಲಿ ಯುವ ಮೋರ್ಚಾದ ಹೋರಾಟಗಳು ಅಷ್ಟೊಂದು ತೀವ್ರವಾಗಿಲ್ಲ, ನಿರೀಕ್ಷಿಸಿದಷ್ಟು ತೀವ್ರತೆ ಇಲ್ಲ ಅನ್ನುವಂಥ ಭಾವನೆ ಇದೆ. ಯಾಕೆ ಸರ್ ಯುವ ಮೋರ್ಚಾದ ಹೋರಾಟ ತನ್ನ ಮೊನಚನ್ನು ಕಳೆದುಕೊಂಡಿದೆ?
ಇಲ್ಲ, ಖಂಡಿತವಾಗ್ಲೂ ತಪ್ಪಿದೆ. ನಮಗೆ ಸತತವಾಗಿ ಆಡಳಿತಗಳು ಸಿಕ್ಕಿದ್ದೇ ಕಡಿಮೆ. ನಮ್ಮ ಸರ್ಕಾರ ಆಡಳಿತ ಮಾಡಿದೇ ಕಡಿಮೆ. ಸತತವಾಗಿ ಮುಂಚಿನಿಂದಲೂ ಕಾಂಗ್ರೆಸ್ಸೇ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಿತ್ತು. ಆ ಸಂದರ್ಭದಲ್ಲಿ ಸರ್ಕಾರವನ್ನು ಬಡಿದೆಬ್ಬಿಸುವಂಥ ಕೆಲಸ ಯುವ ಮೋರ್ಚಾ ಮಾಡಿತ್ತು. ಆದರೆ ಇತ್ತೀಚೆಗಿನ ಒಂದು 5 ವರ್ಷಗಳಲ್ಲಿ BJP Yuva Morcha BJP ಸರ್ಕಾರದಲ್ಲಿತ್ತು. ಆವಾಗ ಯುವ ಮೋರ್ಚಾಕ್ಕೆ ಹೋರಾಟಗಳ ಸಂಖ್ಯೆಗಳು ಕಡಿಮೆ ಇತ್ತು. ಆವಾಗ ನಾವು ಸೇವಾಯಿ ಸಮರ್ಪಣೆ ಅನ್ನುವಂಥ ಒಂದು ದೊಡ್ಡ ಕಾರ್ಯಕ್ರಮನ ಇಟ್ಕೊಂಡು ನಮ್ಮ ಹಿರಿಯರು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಏನು ಮಾರ್ಗಸೂಚನೆ ಕೊಟ್ಟಿದ್ರು, ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ತಲುಪಿಸಬೇಕು ಅಂತ. ಆ ರೀತಿಯಲ್ಲಿ ನಾವು ಸೇವೆ ಮತ್ತು ಸಮರ್ಪಣೆಯ ಹೆಸರಿನಲ್ಲಿ ರಕ್ತದಾನ ಶಿಬಿರ ಮಾಡುವಂಥದ್ದು, ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಮಾಡುವಂಥದ್ದು, ಈ ಥರ ಬೇರೆ ಬೇರೆ ಕಾರ್ಯಗಳನ್ನು ಯುವ ಮೋರ್ಚಾದಿಂದ ಮಾಡಲಾಗಿತ್ತು. ಆದರೆ ಯಾವತ್ತು ಹೋರಾಟಗಳ ಅನಿವಾರ್ಯ ಇತ್ತು ಆವಾಗೆಲ್ಲ ಯುವ ಮೋರ್ಚಾ ಹೋರಾಟಗಳು ಮಾಡ್ತಾ ಬಂದಿದೆ. ಈಗ ಮೊನ್ನೆ ಸರ್ಕಾರ ಬಂದ ನಂತರ ನಿಮ್ಗೆ ಗೊತ್ತಿರಬೇಕು, 6-7 ತಿಂಗಳು ಆಗಿಲ್ಲ, ಒಂದು ದೊಡ್ಡ ಆ್ಯಂಟಿ ಇನ್ಕಂಬೆನ್ಸಿ ಸ್ಟಾರ್ಟ್ ಆಗಿದೆ. ಅದಕ್ಕೂ ನೇತೃತ್ವ ಯಾರು ಅಂತ ಕೇಳಿದ್ರೆ ಯುವ ಮೋರ್ಚಾನೇ. ಯಾವಾಗ ಸರ್ಕಾರ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತೋ ಆ ಕ್ಷಣಕ್ಕೆ ಪ್ರತಿಕ್ರಿಯಿಸುವಂಥ ಯಾವುದೊಂದು ಇದ್ದರೆ ಅದು ಯುವ ಮೋರ್ಚಾ ಮಾತ್ರ.
ಯುವಕರೇ ಬಿಜೆಪಿಯ ಆಸ್ತಿ ಅನ್ನುವಂಥ ಮಾತುಗಳು ನಾವು ಯಾವಾಗಲೂ ಕೇಳ್ತಾ ಇರ್ತೇವೆ. ಈಗ ನೀವು ಕೂಡ ಹೇಳಿದಷ್ಟೇ, ಬಿಜೆಪಿಯಲ್ಲಿ ಯುವಕರಿಗೆ ಪ್ರಮುಖ ಪ್ರಾತಿನಿಧ್ಯವನ್ನು ಕೊಡ್ತಾರಂತ. ಹಾಗೆ ಒಂದು ಹೇಳಿದ್ರೆ ಮಾತಾಡುವಾಗ, ಇತರ ಪಕ್ಷಗಳಿಗೆ ಹೋಲಿಸಿದ್ರೆ ಅಲ್ಲಿ ವಂಶಾಡಳಿತ ಇರ್ತದೆ, ಯುವಕರಿಗಿಂತ ಬೇರೆ ಪಾತ್ರ ಇರ್ತದೆ. ಬಟ್ ಈಗ ಹಾಗಿಲ್ಲ, ಬೇರೆ ಪಕ್ಷಗಳು ಕೂಡ ಯುವಕರನ್ನು ತನ್ನತ್ತ ಸೆಳೆಯುವಂತ ಕಾರ್ಯತಂತ್ರ ಆಗಿರ್ಬೋದು, ಯೋಜನೆಗಳನ್ನು ರೂಪಿಸ್ತಾ ಇದೆ. ಹಾಗಿರುವಾಗ ನೀವು ನಿಮ್ಮೆಡೆಗೆ ಯುವಕರನ್ನು ಯಾವ ರೀತಿ ಸೆಳಿತೀರಿ ಸರ್?
ಇಲ್ಲ, ಮುಂಬರುವ ಲೋಕಸಭಾ ಚುನಾವಣೆ ಇಟ್ಕೊಂಡು ನಮ್ಮ ಪ್ರಕಾರ ಒಂದು 6 ಕೋಟಿ ಜನಸಂಖ್ಯೆಯಲ್ಲಿ ಒಂದು 75 ಲಕ್ಷ ಜನ 18ರಿಂದ 25 ವರ್ಷದ ಯುವಕರೇ ಇದ್ದಾರೆ. ಆ 75 ಲಕ್ಷ ಜನ ದೊಡ್ಡ ಇಂಪ್ಯಾಕ್ಟನ್ನು ಈ ಮುಂಬರುವ ಎಲೆಕ್ಷನಲ್ಲಿ ಮಾಡಲಿಕ್ಕಿದ್ದಾರೆ. ಸೊ ನಾವು ಹಾಗಾಗಿ ಇಡೀ ದೇಶದಲ್ಲಿ ಯುವ ಮೋರ್ಚಾ ಗ್ರಾಮಗಳಲ್ಲಿ 100 ಸಂಖ್ಯೆಯ ಯುವಕರನ್ನು ಒಟ್ಟುಗೂಡಿಸಬೇಕು. 18ರಿಂದ 25 ವರ್ಷದಲ್ಲಿ ಪ್ರತಿ ಗ್ರಾಮದಲ್ಲಿ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು. ಯುವ ಚೌಪಾಲ್ ಅನ್ನುವಂಥ ಕಾರ್ಯಕ್ರಮ ಪ್ರತಿ ಗ್ರಾಮ ಗ್ರಾಮದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅಂದರೆ ನರೇಂದ್ರ ಮೋದಿಯವರ ಏನು ಯುವಕರ ಕುರಿತಾದಂಥ ಒಂದು ಯೋಜನೆಗಳಿದೆ, ಅದು ನೇರವಾಗಿ ಅವರಿಗೆ ತಲುಪಿಸಬೇಕು ಯುವಕರಿಗೆ. ಆ ಮೂಲಕ ಯುವಕರನ್ನು BJPಗೆ ಕರೆತರುವಂಥ ಒಂದು ಕೆಲಸವನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದೆ. ಹೀಗೆ ಚುನಾವಣೆಯಲ್ಲಿ ಇನ್ನಷ್ಟು ಕಾರ್ಯಗಳು ಬರುತ್ತೆ. ಖಂಡಿತವಾಗ್ಲೂ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ನಮ್ಗೆ ಗೊತ್ತಿದೆ, ಇವಾಗೆಲ್ಲ ಯುವಕರು ಕೂಡ ಒಂದು ರಾಷ್ಟ್ರೀಯತಾ ಆಧಾರಿತ ಚಿಂತನೆಯಲ್ಲೇ ಇರುವಂಥವ್ರು. ಖಂಡಿತವಾಗ್ಲೂ BJP ಅದಕ್ಕೇನು ಹೊರತಾಗಿಲ್ಲ. ಖಂಡಿತವಾಗ್ಲೂ ಈ ಯುವಕರು, ಈಗಿನ ಇರೋ ಯುವಕರು, 18ರಿಂದ 20 ವರ್ಷ ಯುವಕರು BJPಗೆ ದೊಡ್ಡ ಮಟ್ಟದಲ್ಲಿ ಬೆಂಬಲವನ್ನು ಕೊಡ್ತಾರೆ.
ಓಕೆ, ಅದೇ ನೀವು ಮಾತಾಡುವಾಗಲೇ ಹೇಳಿದ್ರಿ 18ರಿಂದ 20, 25 ವರ್ಷ ಅಂತ. ಬಟ್ ಆದ್ರೂ ಹೊಸ ಮತದಾರರನ್ನು ಅವರೇ ಹೊಸ್ತು ಅಂದ್ರೆ ರಾಜಕೀಯ ಈಗ ಎಲ್ರಿಗೂ ಗೊತ್ತಿರ್ತದೆ, ಬಟ್ ಆದ್ರೂ ಮತದಾನ ಅನ್ನುವಂಥ ವಿಷಯದಲ್ಲಿ ಅವರು ಹೊಸಬ್ರು, ಅವರನ್ನು ಬಿಜೆಪಿಯತ್ತ ಆಕರ್ಷಿಸಲು ಯಾವ ರೀತಿ ನಿಮ್ಮ ಒಂದು ಯೋಜನೆ ಇದೆ ಸರ್?
ಇಲ್ಲ, ನಾವು ನರೇಂದ್ರ ಮೋದಿಯ ಬಗ್ಗೆ, ನರೇಂದ್ರ ಮೋದಿ 2014ರ ಹಿಂದಿನ ಭಾರತ ಹೇಗಿತ್ತು, ನರೇಂದ್ರ ಮೋದಿ ಆಡಳಿತ ಬಂದ ನಂತರ ಭಾರತ ಹೇಗಿತ್ತು, 2014ರ ಹಿಂದಿನ ಭಾರತ ಅನೇಕ ಯುವಕರಿಗೆ ಗೊತ್ತಿಲ್ಲ. ನನ್ನನ್ನು ಸೇರಿಸ್ಕೊಂಡು ನಾವೆಲ್ಲ ಆವಾಗ ಚಿಕ್ಕ ಚಿಕ್ಕ ಹುಡುಗರು, ಕಾಲೇಜ್ ಸ್ಕೂಲ್ ಕಾಲೇಜ್ಗಳಿಗೆ ಹೋಗ್ತಾ ಇರೋದು ಹುಡುಗರು. ಅದಕ್ಕಿಂತ ಮುಂಚಿನ ಭಾರತ ಯಾವ ರೀತಿ ಇತ್ತು, ಯಾವ ಗುಲಾಮತನದಿಂದ ಇತ್ತು, ಅದಕ್ಕಿಂತ ಮುಂಚಿನ ಭಾರತ ಯಾವ ಭ್ರಷ್ಟಾಚಾರದ ಒಳಗಡೆ ಇತ್ತು. ದಿನ ಬೆಳಿಗ್ಗೆ ಪೇಪರ್ ಓದಿದರೆ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ, ನಂಬರನ್ನು ಓದಕ್ಕಾಗೋ ರೀತಿಯಲ್ಲಿ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಭ್ರಷ್ಟಾಚಾರಗಳಿತ್ತು. ಬೆಳಿಗ್ಗೆ ಎದ್ದರೆ ಪೇಪರ್ ನೋಡಿದರೆ ಆಗಿನ ಕಾಲದಲ್ಲಿ ಎಲ್ಲಿ ಹೋದರೂ ಮೆಟ್ರೋ ಸಿಟಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗೋದು, ದಿಲ್ಲಿಯಲ್ಲಿ ಬಾಂಬ್ ಬ್ಲಾಸ್ಟ್, ಹೈದ್ರಾಬಾದಲ್ಲಿ ಬಾಂಬ್ ಬ್ಲಾಸ್ಟ್, ಬ್ಯಾಂಗ್ಳೂರಲ್ಲಿ ಬಾಂಬ್ ಬ್ಲಾಸ್ಟ್, ರೈಲ್ಗಳಲ್ಲಿ ಸರಣಿ ಬಾಂಬ್ ಬ್ಲಾಸ್ಟ್, ಈ ಥರ ಸ್ಟೋರಿಗಳೇ ದಿನನಿತ್ಯ ಪತ್ರಿಕೆಗಳೇ ಬರ್ತಾ ಇತ್ತು. ಆದರೆ 2014ರ ನಂತರದ ಬದಲಾದ ಭಾರತ ಈಗ ಯಾವ ರೀತಿ ವಿಜೃಂಭಿಸಿದೆ ನಮ್ಗೆ ಗೊತ್ತಿದೆ. ಇಡೀ ದೇಶ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಭಾರತಕ್ಕೊಂದು ಗೌರವ ಸಿಕ್ಕಿದೆ. ಆದರೆ ಆ ಎಲ್ಲ ಹಿನ್ನೆಲೆಗಳನ್ನು ನಾವು ಮೊನ್ನೆ ಯುಕ್ರೇನ್ ರಷ್ಯಾ ಯುದ್ಧ ಆಗುವಾಗ ನಾವು ನೋಡಿದ್ವಿ ಮಾಧ್ಯಮಗಳಲ್ಲಿ, ಯಾವ ರೀತಿ ಭಾರತೀಯರಿಗೆ ಯಾವ ರೀತಿ ರಷ್ಯಾದವರು ಸಪೋರ್ಟ್ ಮಾಡಿದ್ರು ಅಂತ, ಒಂದು ಭಾರತದ ಧ್ವಜಕ್ಕೆ ಯಾವ ರೀತಿ ಗೌರವ ರಷ್ಯಾದಲ್ಲಿ ಕೊಡಲಾಯಿತು ಅಂತ ನಾವು ನೋಡಿದ್ವಿ.
ಈ ರೀತಿಯ ಸಣ್ಣ ಸಣ್ಣ ವಿಚಾರಗಳು ಕೂಡ ಆ ಯುವಕರಿಗೆ ತಿಳಿಸಿದರೆ ಖಂಡಿತವಾಗಲೂ ಯುವಕರು ಭಾರತೀಯ ಜನತಾ ಪಾರ್ಟಿ ಹತ್ರ, ನರೇಂದ್ರ ಮೋದಿ ಹತ್ರ ಆಕರ್ಷಿತರಾಗ್ತಾರೆ. ಆ ಹಿನ್ನೆಲೆಯಲ್ಲಿ ಈ ಎಲ್ಲ ವಿಚಾರಗಳು 2014ರ ಹಿಂದಿನ ಭಾರತ, 2014ರ ನಂತರದ ಭಾರತವನ್ನು ಚಿತ್ರಣವನ್ನು ಯುವಕರಿಗೆ ತಿಳಿಸಿದರೆ ಖಂಡಿತವಾಗ್ಲೂ ನಮಗೆ ದೊಡ್ಡ ಶಕ್ತಿ ಬರುತ್ತೆ.
ಓಕೆ ಸರ್, ಕಾರ್ಕಳದಲ್ಲಿ ಯುವ ಮೋರ್ಚಾ ಸಂಘಟನೆ ಹೇಗಿದೆ? ಸಾಕಷ್ಟು ಸಂಖ್ಯೆಯಲ್ಲಿ ಯುವಕರು ಭಾಗಿದಾರರಿದ್ದಾರೆ, ಯಾವ ಸಂಖ್ಯೆಯಲ್ಲಿದ್ದಾರೆ?
ಚೆನ್ನಾಗಿದೆ. ಯುವ ಮೋರ್ಚಾದ ಕಾರ್ಯತಂಡಗಳು ಇನ್ನಾಗಲೇ ಹೊಸ ತಂಡ ಬರಬೇಕಾಗಿದೆ. ಆ ಪ್ರಕ್ರಿಯೆಗಳು ನಡೀತಾ ಇದೆ. ನಮಗೆ ಸುನೀಲ್ ಕುಮಾರ್ ನೇತೃತ್ವದಲ್ಲಿ ಅವರಿಗೆ ಯುವ ಮೋರ್ಚಾದ ಮೇಲೆ ಅತ್ಯಂತ ವಿಶ್ವಾಸ ಇರುವಂಥ ಒಬ್ಬ ವ್ಯಕ್ತಿ ಅವರು. ಯಾಕಂದರೆ ಅವರು ಕೂಡ ಯುವ ಮೋರ್ಚಾದ ಕೆಲಸ ಮಾಡುವವರು. ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ನಮ್ಮ ಸಂಘಟನೆ ಚೆನ್ನಾಗಿದೆ. ಹೆಚ್ಚು ಯುವಕರು ನಮ್ಮ ತಂಡದ ಜೊತೆ ಇದ್ದಾರೆ. ಹಾಗಾಗಿ ಇನ್ನು ಮುಂದಿನ ದಿವಸಗಳಲ್ಲಿ ಅದೇ ತಂಡವನ್ನು ಇಟ್ಕೊಂಡು ಒಂದು ಹೊಸ ಅದರ ಜೊತೆ ಹೊಸ ತಂಡವನ್ನು ರಚಿಸಿಕೊಂಡು ಒಳ್ಳೆ ರೀತಿಯಲ್ಲಿ ಯೋಜನೆ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು.
ಓಕೆ, ಪ್ರತಿ ಗ್ರಾಮ ಗ್ರಾಮದಲ್ಲಿ ನಿಮ್ಮ ಸಂಘಟನೆ ಒಳ್ಳೆದಿದೆ ಅಂತ ಹೇಳಿದ್ರೆ ಪ್ರತಿ ಗ್ರಾಮ ಗ್ರಾಮಕ್ಕೆ ನೀವು ತಲುಪುವ ರೀತಿ ಹೇಗೆ?
ಇಲ್ಲ, ನಮಗೆ ಜವಾಬ್ದಾರಿ ಅಂತ ಹೇಳಿದರೆ ಯಾರೋ ಒಬ್ಬ ಮಂಡಲ ಅಧ್ಯಕ್ಷ ಮಾತ್ರ ಅಲ್ಲ, ನಾವು ಜವಾಬ್ದಾರಿಯನ್ನು ಹಂಚಿಕೊಂಡು ಶಕ್ತಿ ಕೇಂದ್ರ ಅಂತ ಇದೆ ನಮ್ಮಲ್ಲಿ, ಆ ಮಹಾಶಕ್ತಿ ಕೇಂದ್ರಕ್ಕೆ ಕೊಡ್ತೀವಿ ಜವಾಬ್ದಾರಿಯನ್ನು. ಅದರಿಂದ ಶಕ್ತಿ ಕೇಂದ್ರ ಅಂದರೆ ಗ್ರಾಮ ವಯಸ್ಸಿಗೆ ಕೊಡ್ತೀವಿ. ಅಲ್ಲಿ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಮಾಡಿ ಅಲ್ಲಿ ಒಂದು ತಂಡ ಮಾಡ್ತೀವಿ. ಗ್ರಾಮದಿಂದ ಬೂತ್ಗೆ ಹೋಗ್ತೀವಿ, ಬೂತಲ್ಲೂ ಕೂಡ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಈ ಥರ ಒಂದು ತಂಡ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ಸಂಘಟನಾತ್ಮಕವಾಗಿ ಕೆಲಸ ಮಾಡ್ತೀವಿ.
ಓಕೆ, ಅಂದ್ರೆ ಒಂದು ರೀತಿಯಲ್ಲಿ ಆಡಳಿತ ವಿಕೇಂದ್ರೀಕರಣಕ್ಕೆ ಸಂಬಂಧಿಸಿದಂತೆ ವಿವಿಧ ಸ್ತರಗಳಲ್ಲಿ ನೀವು ಕೆಲಸ ಮಾಡ್ತೀರಿ ಅನ್ನುವಂಥದ್ದು. ಓಕೆ ಸರ್, ಕಾರ್ಕಳದ ರಾಜಕೀಯದಲ್ಲಿ ಯುವ ಮೋರ್ಚಾದ ಪಾತ್ರವೇನು?
ಕಾರ್ಕಳ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಪಾತ್ರವೇ ಯುವ ಮೋರ್ಚಾದ ಇರೋದು. ಯಾಕಂತ ಹೇಳಿದ್ರೆ ನಮಗೆಲ್ಲ ಗೊತ್ತಿದೆ, ಯುವಕರೇ ಅತಿ ಹೆಚ್ಚು, ಯುವಕರ ಮನಸ್ಸು ಒಂದು ಸ್ವಲ್ಪ ಚಂಚಲ ಆದರೆ ಇಡೀ ಮನೆಯ ವಾತಾವರಣ ಚೇಂಜ್ ಮಾಡುವಂಥದ್ದು ಇರುತ್ತೆ. ಅಮ್ಮನೂ ಕೂಡ ಮಗನ ಮಾತೇ ಕೇಳಿ ಓಟ್ ಹಾಕುವಂಥದ್ದು ಪರಿಸ್ಥಿತಿ ಇದೆ. ಅಂದರೆ ಒಬ್ಬ ಸಾಮಾನ್ಯ ವರ್ಗದವರು ಕೂಡ ಯುವಕರನ್ನೇ ಕೇಂದ್ರೀಕೃತವಾಗಿ ಮನೆ ನಡೆಸುವಂಥದ್ದು ಇರುತ್ತೆ. ಯುವಕರು ದೊಡ್ಡ ಮಟ್ಟದಲ್ಲಿ ಪಕ್ಷಕ್ಕೆ ಸಹಕಾರ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾವು ಅತಿ ಹೆಚ್ಚು ಅದಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಕಾರ್ಕಳದಲ್ಲೂ ಕೂಡ ಅಷ್ಟೇ, ಯುವಕರು ಒಂದು ಒಳ್ಳೆ ರೀತಿಯಲ್ಲಿ ಸುನೀಲ್ ಕುಮಾರ್ಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಸುನೀಲ್ ಕುಮಾರ್ ಅವರ ಕಾರ್ಯವೈಖರಿ ನೋಡಿದರೆ, ಸುನೀಲ್ ಕುಮಾರ್ ಅವರ ಆಡಳಿತ ನೋಡಿದರೆ, ಅವರ ಕಾರ್ಯಕ್ರಮಗಳ ಮಾಡುವಂಥ ಶೈಲಿಯನ್ನು ಅತಿ ಹೆಚ್ಚು ಯುವಕರು ನನ್ನ ಹಾಗೆ ತುಂಬ ಜನ ಯುವಕರು ಆಕರ್ಷಿಸಿದ್ದಾರೆ. ಇವತ್ತು ನಾನೊಂದು ನೆವ ಮಾತು, ನನಗಿವತ್ತು ನಾನು ಅತಿ ಸಣ್ಣ ಏಜ್ನಲ್ಲಿ ರಾಜಕೀಯಕ್ಕೆ ಪ್ರವೇಶ ಆದೆ. ಸೊ ನನಗೊಂದು ಜವಾಬ್ದಾರಿ ಸಿಕ್ತು. ನನಗಿಂತನೂ ಒಳ್ಳೊಳ್ಳೆ ಹುಡುಗರು ಇದ್ದರು. ಈ ಹಿಂದೆ ಮಹಾವೀರ್ ಹೆಗ್ಡೆ ಅವರು ಅಧ್ಯಕ್ಷರಾಗಿದ್ದರು. ಅವ್ರಿಗೆ ಏಜ್ ಕಡಿಮೆ ಇತ್ತು, ಅವ್ರಿಗೆ ಆಗಲಿಲ್ಲ ಆಗಲಿಕ್ಕೆ. ಈಗ ಅವರು ಆಗ್ತಿದ್ರು, ನವೀನ್ ನಾಯಕ್ ಇದ್ದರು, ಕರುಣಾಕರ್ ಕೋಟ್ಯಾನ್ ಇದ್ದರು. ಈ ಥರ ಎಲ್ಲ ಒಳ್ಳೊಳ್ಳೆ ತಂಡ ಯುವ ಮೋರ್ಚಾದರು ಸುನೀಲ್ ಕುಮಾರ್ ಸೃಷ್ಟಿ ಮಾಡಿದರು. ಆ ಹಿನ್ನೆಲೆಯಲ್ಲಿ ಒಳ್ಳೆಯ ಕಾರ್ಯತಂಡ ಇದೆ.
ಓಕೆ ಸರ್, ಕೊನೆಯದಾಗಿ ನಿಮ್ಮ ರಾಜಕೀಯ ಜೀವನ ಅಥವಾ ನಿಮ್ಮ ಯುವ ಮೋರ್ಚಾದ ಕಾರ್ಯವೈಖರಿಯಲ್ಲಿ ನೀವು ಮರೆಯಲಾಗದ ಕ್ಷಣ ಅಥವಾ ಘಟನೆಗಳಿದ್ರೆ ಏನು ಸರ್?
ಇಲ್ಲ, ತುಂಬ ಘಟನೆಗಳಿದೆ. ಯುವ ಮೋರ್ಚಲ್ಲಿ ಒಂದು ಒಳ್ಳೆಯ ನನಗೆ ಸ್ನೇಹ ಬೆಳೆದಿದೆ ಯುವ ಮೋರ್ಚಾದಲ್ಲಿ. ಒಂದೊಳ್ಳೆಯ ಸ್ನೇಹಿತರು ಸಿಕ್ಕಿದ್ದಾರೆ ಇಡೀ ರಾಜ್ಯದಲ್ಲಿ. ಅದರ ಒಟ್ಟೊಟ್ಟಿಗೆ ಮರೆಯಲಾಗದ ಕ್ಷಣ ಅಂತ ಹೇಳಿದರೆ ಅದೇ ನಾವು ಪ್ರತಿಭಟನೆ ಮಾಡೋದು, ಪೊಲೀಸರು ನಮ್ಮನ್ನು ಎತ್ಕೊಂಡು ಹೋಗೋದು, ಆಮೇಲೆ ಮೊನ್ನೆ ಮೊನ್ನೆ ನಡೆದಂಥ ಪ್ರತಿಭಟನೆ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿರುವ ಅಲ್ಲ, ಪಾಕಿಸ್ತಾನ್ ಜಿಂದಾಬಾದ್ ಕೂಗಿರುವಂಥ ಒಂದು ಘಟನೆ ನಡೆದ ಹಿನ್ನೆಲೆಯಲ್ಲಿ ನಾವು ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕ್ಲಿಕ್ಕೆ ಅಂತ ಹೋಗಿದ್ವಿ.
ಹೌದು, ಉಡುಪಿಯಲ್ಲಿ.
ಉಡುಪಿಯಲ್ಲಿ ಮುತ್ತಿಗೆ ಹಾಕಬೇಕು ಅಂತ ಹೊರಟಿದ್ವಿ. ಆವಾಗ ಆ ಜನಗಳ ಆಕ್ರೋಶ ಯಾವ ರೀತಿ ಇತ್ತು ಅಂತ ಹೇಳಿದರೆ, ನನ್ನನ್ನು ಪೊಲೀಸ್ನವರು ಎತ್ಕೊಂಡು ಆ ವ್ಯಾನಲ್ಲಿ ಹಾಕುವಾಗ ನನಗೊಂಥರ ಉಸಿರುಗಟ್ಟದ ವಾತಾವರಣ ಆಯಿತು. ನಾನೇನೋ ಏನೋ ಆಗತ್ತೆ ಅಂತ ಅನ್ಸ್ಕೊಂಡಿದ್ದೆ. ಅಂದರೆ ಒಂದು ರೀತಿ ಒಳ್ಳೆ ಕ್ರೌಡ್ ಇತ್ತು ಮತ್ತು ಒಳ್ಳೆ ವಾತಾವರಣ ಇತ್ತು. ನಂಗೆ ಉಸಿರುಗಟ್ಟಿಗೆ ಉಸಿರು ಬಿಡ್ಲಿಕ್ಕೆ ಆಗಿಲ್ಲ, ಆ ಥರದ ವಾತಾವರಣ ಇತ್ತು. ಒಂದು ಒಳ್ಳೆ ಅನುಭವ ನನಗೆ ಯುವ ಮೋರ್ಚಾ ಕೊಟ್ಟಿದೆ.
ಓಕೆ ಸರ್, ಇಷ್ಟು ಹೊತ್ತು News Karkala ದ ಜೊತೆಗಿದ್ದು ನಮ್ಮೊಂದಿಗೆ ನಿಮ್ಮ ರಾಜಕೀಯ ಜೀವನ ಹಾಗೂ ಯುವ ಮೋರ್ಚಾದ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದೀರಿ. ತಮಗೆ ಧನ್ಯವಾದಗಳು. ಹಾಗೆಯೇ ತಮ್ಮ ರಾಜಕೀಯ ಭವಿಷ್ಯ ಉಜ್ವಲ ಆಗಿರಲಿ ಅನ್ನುವಂಥ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ರಾಜಕೀಯ ವಿದ್ಯಮಾನದೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ News Karkala YouTube channel subscribe ಮಾಡಿ. ಧನ್ಯವಾದ.